Audio Jungle. Audio Jungle.
Sandur ತಾಲೂಕಿನ ಮೆಟ್ರಿಕಿ ಗ್ರಾಮದ ಪ್ರತಿಭಾ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಹಳಷ್ಟು ಬಡ ಕುಟುಂಬದ ಮಕ್ಕಳಿದ್ದು, ಗುಣಾತ್ಮಕ ಶಿಕ್ಷಣ ನೀಡಬೇಕು ಎನ್ನುವ ಉದ್ದೇಶದಿಂದ 2007ರಲ್ಲಿ ಪ್ರಾರಂಭವಾದ ಈ ಶಾಲೆ ಬಹಳಷ್ಟು ಬಡ ಕುಟುಂಬದ ಮಕ್ಕಳಿಗೆ ಶಿಕ್ಷಣ ಕೊಟ್ಟಿದೆ. ಪ್ರತಿಭಾ ಹೆಸರಿನ ಈ ಶಾಲೆ ಮುಖ್ಯಸ್ಥರಾದ ಗ್ರಾಮೀಣ ರೈತನ ಮಗನೊಬ್ಬ ಬಾಡಿಗೆ ಮನೆಯಲ್ಲೇ ಜೀವನ ಸಾಗಿಸುತ್ತಾ ಬಡ ಮಕ್ಕಳಿಗೆ ಶಿಕ್ಷಣ ಕೊಡುತ್ತಿರುವ ಮರಿಸ್ವಾಮಿ ಮೆಟ್ರಿಕಿ ಗ್ರಾಮ ಹಾಗೂ ಸುತ್ತಮುತ್ತ ಹಳ್ಳಿಯಲ್ಲಿರುವ ಮಕ್ಕಳಿಗೆ ಆರಂಭದಲ್ಲಿಯೇ ಮಕ್ಕಳು ಕಲಿಕೆಯಿಂದ ಹಿಂದುಳಿಯಬಾರದೆಂಬ ಉದ್ದೇಶದಿಂದ ಪ್ರತಿಭಾ ಶಾಲೆಯನ್ನು ಪ್ರಾರಂಭಿಸಿದರು. 2007ರಿಂದ ಇಲ್ಲಿವರೆಗೂ ಅದೆಷ್ಟೋ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿ ಉನ್ನತ ಹುದ್ದೆಯಲ್ಲಿರುವುದು ನಮ್ಮ ವಾಹಿನಿಗೆ ಕಂಡುಬಂತು.
ಸಾರ್ ಅವರು ಭಾಳ ಕಷ್ಟಪಡ್ತಾ ಇದ್ದಾರೆ. ಅವರು ಈ ಭಾಗದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳೇನಿದಾವ, ಅಷ್ಟು ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇಲ್ಲ ಮಕ್ಕಳಿಗೆ. ಅದಕ್ಕೋಸ್ಕರ ನಮ್ಮ ಸಾರ್ ಅವರು ಆ ವಿಷಯವನ್ನು ಅರಿತಕ್ಕಂಥದ್ದು ಗಮನಕ್ಕೆ ಬಂದಿದ್ದರಿಂದ ಈ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಬೇಕು ನಾವು ಅಂತ ಉದ್ದೇಶದಿಂದ ಈ ಶಾಲೆನ ಓಪನ್ ಮಾಡಿದ್ರು ಸರ್. ಅವರಿನ್ನ ಬೇರೆ ಯಾವುದೇ ಎಕ್ಸ್ಪೆಕ್ಟೇಷನಿಂದ ಈ ಶಾಲೆನ ಓಪನ್ ಮಾಡಿದ್ದಿಲ್ಲ. ಇವತ್ತಿಗೂ ಹಾಗೆ ಇದೆ ಸರ್. ಅವ್ರ ಕಾನ್ಸೆಪ್ಟ್ ಇರೋದೇ ಮಕ್ಕಳಿಗೆ ಉತ್ತಮವಾದ ನೀಡುವುದೇ ಇರೋದು. ಅದಕ್ಕೋಸ್ಕರನೇ ಕನ್ನಡ ಮೀಡಿಯಂನಲ್ಲೇ ಶಾಲೆಯನ್ನು ತೆರೆದಿರೋದು ಸರ್.
ಸ್ಕೂಲಲ್ಲಿ ಕೆಲವೊಂದು ಟೈಮು ಮಳೆ ಬರ್ತಿತ್ತು ಸರ್. ಮಳೆ ಬರಬೇಕಾದ್ರೆ ಇದು ಹಂಚು ಸರ್ ಇರೋದು ನಮ್ಮ ಸ್ಕೂಲಿಗಿರೋದು. ಅದರಿಂದ ಡಿಸ್ಟರ್ಬ್ ಆಗುತ್ತೆ ಸರ್ ಕ್ಲಾಸ್ ಮಾಡಬೇಕಾದ್ರೆ. ಮತ್ತು ಅದರಿಂದ ಹುಡುಗರು ಕೂಡ ಏನು ಹೇಳಬೇಕಾದ್ರೆ ಅವ್ರಿಗೆ ಅರ್ಥ ಆಗಲ್ಲ, ಅವ್ರು ಕೇಳಿಸಲ್ಲ. ಆ ಹುಡುಗರು ಕೂಡ ಸುಮ್ಮನೆ ಕೂತ್ಕೊಂಡ್ಬಿಡ್ತಾರೆ ಸರ್. ಆಗ ಟೈಮ್ ವೇಸ್ಟ್ ಆಗುತ್ತೆ.
ನಮ್ಮ ಶಾಲೆಗೆಲ್ಲಿರೋ ಹುಡುಗರು ಬೇಬಿ ಕ್ಲಾಸ್ ಹುಡುಗರು, ಚಿಕ್ಕ ಹುಡುಗರು ಬರ್ತಾರೆ. ಸಣ್ಣ ಹುಡುಗರು, ಇನ್ನೂ ಅವಕ್ಕೆ ಏನು ಗೊತ್ತಿಲ್ಲ ಅವಕ್ಕೆ. ಅಂಥ ಹುಡುಗರು ಎಲ್ಲರೂ ಜನವರಿ ಫೆಬ್ರವರಿ ಹೇಳ್ತಾರೆ, ಸಂಡೇ ಮಂಡೇ ಹೇಳ್ತಾರೆ, ಓರಲ್ ABCD ಹೇಳ್ತಾರೆ, ಎಲ್ಲ ಹೇಳ್ತಾರೆ sir.
Sunday, Monday, Tuesday, Wednesday, Thursday, Friday, Saturday. ಕ ಖ ಗ ಘ ಞ, ಚ ಛ ಛ ಜ ಮ.
ನಿಮ್ಮ ಅಪ್ಪನ ಹೆಸರೇನಮ್ಮ?
ತಿಪ್ಪಸ್ವಾಮಿ.
ತಿಪ್ಪಸ್ವಾಮಿ. ಯಾವ ಊರಿಂದ ಬಂದಿದ್ದೀಯ?
ಬಸಪುರ.
ಬಸ್ಸಾಪುರದಿಂದ ಬಂದೇನಮ್ಮ?
C D E F G H I J K L M N. January, JANUARY, January. FEBRUARY, February. MARCH, March.
ನೀವೆಲ್ಲ ಮಕ್ಕಳಿಗೆಲ್ಲ ಡ್ರೆಸ್ ಕೋಡ್ ಕೊಟ್ಟಿದ್ದೀರಾ, ನಿಮ್ಗೆ ಯಾಕೆ ಶಿಕ್ಷಕರಿಗೆ ಡ್ರೆಸ್ ಕೋಡ್ ಇಲ್ವಾ ಹೇಗೆ?
ಡ್ರೆಸ್ ಕೋಡು ಇಲ್ಲ ಸರ್, ನಾವು ಡೈಲಿ ಮನೆಯಿಂದನೇ ಉಟ್ಕೊಂಡು ಬರ್ತೀವಿ.
ಡ್ರೆಸ್ ಕೋಡ್ ಇಲ್ಲ ಶಾಲೆಯಲ್ಲಿ, ಕೊಟ್ಟಿಲ್ಲ ನಿಮಗೆ?
ಇಲ್ಲ ಇಲ್ಲ ಸರ್.
ಇನ್ನಾಗಿಲ್ಲ.
ಇಲ್ಲ.
ಆಸೆಯಿಂದ ಈಗ ತಿಳಿತಾ ಇದೆ ಜನಕ್ಕೂ. ಹಿಂದುಳಿದ ಜನಾಂಗದವ್ರು ಇದ್ದಾವೆ ಇಲ್ಲೆಲ್ಲ ಸುತ್ತಮುತ್ತ ಜನ. ಹಾಗಾಗಿ ಅವ್ರಿಗೆಲ್ಲ ಈಗ ತಿಳುವಳಿಕೆ ಬರ್ತಾಯಿದೆ. ನಾನು ಮಾಡಿರೋ ತಪ್ಪು ನನಗೀಗ ವ್ಯವಸಾಯ ಮಾಡ್ಬೇಕಂದ್ರೂ ಮಳೆ ಇಲ್ಲ, ನಾನು ಕೆಲ್ಸಕ್ಕೆ ಹೋಗ್ಬೇಕಂದ್ರೂ ಇಲ್ಲಿಂದ ಬೇರೆ ಕಡೆ ಹೋಗಬೇಕು. ಒಬ್ಬರು ಇಬ್ಬರು ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಆಗಲ್ಲ. ಬಳ್ಳಾರಿ, ತೋರಣಗಲ್ಲು ಆ ಥರ ಹೋಗಬೇಕು. ಒಂದು ಆಟೋ ಮಾಡಿಕೊಂಡು ಎಲ್ಲರೂ ಸೇರಿ ಹೋಗ್ಬೇಕು, ಇಷ್ಟು ಜನ ಅಂತ ಇರ್ತಾರೆ. ಇಲ್ಲಾಂದರೆ ಆತ ರೈತ ಕಾಯ್ಕೊಂತಿರ್ಬೇಕು. ಆ ಥರ ನನ್ನ ಮಕ್ಕಳಿಗೆ ಆಗಬಾರ್ದು. ಒಂದು ಎಜುಕೇಷನ್ ಅನ್ನೋ ಒಂದು ಆಸ್ತಿ. ನಾವು ಅದೇ ಹೇಳ್ತೀವಿ, ಮಕ್ಕಳಿಗೆ ಆಸ್ತಿ ಮಾಡಿದ್ರೆ ಆ ಮಕ್ಕಳು ಕಳೀತಾರೋ ಉಳಿಸ್ತಾರೋ ಗೊತ್ತಿಲ್ಲ. ಈ ಎಜುಕೇಷನ್ ವಿದ್ಯೆ ಅನ್ನೋ ಆಸ್ತಿನ ಕೊಟ್ಟರೆ ಏನೂ ಆಗಲ್ಲ. ಎಂಥ ಹಳ್ಳಿನಲ್ಲೇ ಇರಲಿ, ನಾಲ್ಕು ಜನ ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಟ್ಟಾದ್ರೂ ಜೀವನ ನಡೆಸ್ಬೋದು ಅನ್ನೋ ಅಭಿಪ್ರಾಯದಿಂದ ಈಗೀಗ ಎಲ್ಲ ಮಕ್ಕಳನ್ನು ಕಳಿಸ್ತಾ ಇದ್ದಾರೆ. ಪರವಾಗಿಲ್ಲ ಸರ್.
ಈ ಒಂದು ಊರಲ್ಲಿ ನಡೀತಕ್ಕಂಥ ಏನು ಬಡತನ, ಆಮೇಲೆ ಕಷ್ಟಪಡ್ತಕ್ಕಂಥ ಜನಗಳನ್ನ ನೋಡಿ ಆ ದೃಢ ನಿರ್ಧಾರದಿಂದ ಅವರು ಕನ್ನಡ ಮಾಧ್ಯಮ ಶಾಲೆ ಮಾಡಿಬಿಟ್ರು. ಮಕ್ಕಳಿಗೆ ಏನೋ ಒಂದಿಷ್ಟು ಅದರಿಂದ ಉತ್ತೇಜನ ಆಗಲಿ, ಮಕ್ಕಳು ಮುಂದೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಿ, ಅಥವಾ ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ಮುರಾರ್ಜಿಗೆ ಏನಾದರೂ ಒಂದಿಷ್ಟು ಅವಕಾಶ ಸಿಗಲಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ. ವರದರಾಂ ವಿಷ್ಣು ಶಶಿವರ್ಣಂ ಚತುರ್ಭುಜ. ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ನಾವು ರೈತಾಪಿ ವರ್ಗದಿಂದ ಬಂದಿರತಕ್ಕಂಥ ಒಂದು ಫ್ಯಾಮಿಲಿ. ನಾವು ದೊಡ್ಡದಾಗಿರ್ತಕ್ಕಂಥ ಫ್ಯಾಮಿಲಿ ಇದ್ದುಕೊಂಡು ಈಗಲೂ ಸಹಿತ ನಾನು ಒಕ್ಕಲ್ತನವನ್ನೇ ಮಾಡ್ತಾ ಇದ್ದೇನೆ. ನನ್ನ ಮೂಲ ಕಸುಬು ವ್ಯವಸಾಯ ಮಾಡ್ತಕ್ಕಂಥದ್ದು. ಆದರೆ ಆಗಿನ ನಮ್ಮ ಒಂದು ಜಂಟಿ ಫ್ಯಾಮಿಲಿ ಇದ್ದರಿಂದ ನಾವು ಶಿಕ್ಷಣ ಪಡ್ಕೊಳ್ಳೋದೇ ತುಂಬ ದುಸ್ತರವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಆದಾಗ್ಯೂ ಸಹಿತ ಇಲ್ಲೇ ಪಕ್ಕದ ಹಳ್ಳಿ ವಿಠಲಾಪುರದಲ್ಲಿ ನಾವು ಕನ್ನಡ ಮಾಧ್ಯಮದಲ್ಲೇ SSLC ಪೂರ್ತಿ ಮಾಡಿದ್ವಿ ಸರ್. ಅದಾದ ನಂತರ ನಾವು ಉನ್ನತ ವ್ಯಾಸಂಗಕ್ಕೆ ಹೋದಾಗ ಅಲ್ಲಿ ಪಟ್ಟಿರ್ತಕ್ಕಂಥ ಕಷ್ಟ ತುಂಬ ದುಸ್ತರವಾಗಿರ್ತಕ್ಕಂಥದ್ದು. ನಮಗೆ ಯಾವುದೇ ಥರದ ಪಠ್ಯ ಆಗಲಿ ಬಟ್ಟೆ ಆಗಲಿ ಕೊಳ್ಳಿಕ್ಕೆ ಆರ್ಥಿಕವಾಗಿ ಒಂದು ಸಬಲತೆ ಇದ್ದಿಲ್ಲ. ಈ ಒಂದು ದೃಷ್ಟಿ ನಾವು ನೋಡಿದಾಗ ಈಗ ತುಂಬಾ ಪುಣ್ಯ ಮಾಡಿದ್ದಾರೆ ಈ ಮಕ್ಕಳೆಲ್ಲ. ಆ ಉದ್ದೇಶದಿಂದ ನಮ್ಮ ಭಾಗದಲ್ಲಿ ತುಂಬ ಗಡಿನಾಡು ಭಾಗದಲ್ಲಿರುವುದರಿಂದ ಇಲ್ಲಿ ತುಂಬಾ ಕಷ್ಟ ಜನಕ್ಕೆ. ಏನಾದರೂ ಎಲ್ಲ ಸೌಲಭ್ಯಗಳಿಂದ ನಮಗೆ ಕೈಗೆ ಎಟಕ್ತಾ ಇಲ್ಲ, ಅವುಗಳಿಂದ ತುಂಬ ವಂಚಿತರಾಗಿದ್ದೀವಿ ಏನೋ ಅನಿಸ್ತಾಯಿತ್ತು. ಇವಕ್ಕೆಲ್ಲವಕ್ಕೆ ಅಂದರೆ ಜಗತ್ತಿನ ಅಥವಾ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಮೂಲವಾದ ಒಂದು ಔಷಧಿ ಅಂದರೆ ಶಿಕ್ಷಣ. ಆ ಶಿಕ್ಷಣವನ್ನು ಕೊಡಬೇಕು. ಅದು ಮಾತೃಭಾಷೆಯಲ್ಲೇ ಕೊಟ್ಟರೆ ಮಕ್ಕಳು ಅತಿ ಜರೂರಾಗಿ ಅಂದರೆ ಗಡನ ಅರ್ಥೈಸ್ಕೊಂಡು ಅದನ್ನು ಅವರು ಕರಗತ ಮಾಡ್ಕೊಳ್ತಾರೆ ಅನ್ನೋ ಒಂದು ಸದುದ್ದೇಶದಿಂದ ನಾವು ಕನ್ನಡ ಮಾಧ್ಯಮದಲ್ಲಿ ಶಾಲೆ ಮಾಡಿ ಈ ಭಾಗದ ಮಕ್ಕಳಿಗೆ ನಮ್ಮದು ಕಿರಿದಾದ ಒಂದು ಸೇವೆ ಮಾಡೋಣ ಅಂತ ಒಂದು ಆಸೆ ಇತ್ತು ಸರ್. ಥರ ಬಂಡವಾಳ ಎಲ್ಲ ಹಾಕಬೇಕು, ಬಿಲ್ಡಿಂಗು, ಆಮೇಲೆ ಇನ್ನಿತರ ಆಗಿರ್ತಕ್ಕಂಥ ಶಿಕ್ಷಕರು ಎಲ್ಲ. ನಾನೇ ಮತ್ತು ನಮ್ಮ ಹುಡುಗ ಒಬ್ಬರು, ಇಬ್ಬರು BEd, ನಾನು ಇನ್ನೊಬ್ಬ D.Ed ಮಾಡಿದ್ದೆ ಸರ್, ಕೊಟ್ರೇಶ್ ಅಂತ. ನಮ್ಮ ಒಂದು ಸಮಾಗಮನದಲ್ಲಿನೇ ನಮಗೆ ಒಂದು ಪೈಸಾ ದುಡ್ಡು ಇಲ್ಲ ಅಂದರೂ ಕೂಡ ನಾವು ಶಾಲೆಯನ್ನು ತೆರೆದು ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಡ್ಬೋದಲ್ಲ, ಯಾವುದಾದ್ರೂ ಬಾಡಿಗೆ ರೂಮು ಹಿಡಿದುಕೊಂಡು ಅನ್ನೋ ಒಂದು ದೃಢ ಸಂಕಲ್ಪ ಇದ್ದರಿಂದ ನಾವು ಮಾಡಿದ್ದೀವಿ ಸರ್. ನಮಗೆ ನಿರೀಕ್ಷೆ ಬೇಕೇ ಇಲ್ಲ ಸರ್. ಅಂದರೆ ಫೈನಾನ್ಸಿಯಲಿ ನಾವು ಸ್ಯಾಲ್ರಿ ಕೂಡ ಎಕ್ಸ್ಪೆಕ್ಟೇಷನ್ ಏನು ಅವಶ್ಯಕತೆ ಇಲ್ಲ. ನಮ್ಮ ಮಕ್ಕಳನ್ನು ಗುಣಾತ್ಮಕವಾದ ಶಿಕ್ಷಣ ನಮಗೆ ಕೊಟ್ಟರೆ ಮಕ್ಕಳು ಪೋಷಕರು ಕೂಡ ಬದಲಾವಣೆ ಆಗಿ ತಮ್ಮ ಮಕ್ಕಳನ್ನು ನಮ್ಮ ಕಡೆ ದಾಖಲಾತಿ ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ಒಂದು ಉದ್ದೇಶದಿಂದ ನಾವು ಶಾಲೆ ಸ್ಟಾರ್ಟ್ ಮಾಡಿಬಿಟ್ವಿ ಸರ್. ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥ ನಮ್ಮ ಸ್ಟೂಡೆಂಟ್ಸ್ ಇದು ಕೆಲವರು ನಮ್ಮ ಶಾಲೆಯಲ್ಲೇ ಓದ್ಕೊಂಡು ನಮ್ಮ ಶಾಲೆಯೇ ಶಿಕ್ಷಕರಾಗಿ ಕೆಲಸ ಮಾಡಕ್ಕೆ ಬಂದಿದ್ದಾರೆ. ಇನ್ನೂ ಕೆಲವರು ಇಂಜಿನಿಯರಿಂಗ್ ಮಾಡ್ತಿದ್ದಾರೆ, ಇನ್ನೂ ಕೆಲವರು ನರ್ಸಿಂಗ್ ಮಾಡ್ತಿದ್ದಾರೆ, ಇನ್ನೂ ಕೆಲವರು ಇನ್ನೂ ಇವತ್ತಿನ ಟ್ರೆಂಡಿಗೆ ಏನೋ ಟೆಕ್ನಾಲಜಿಯಲ್ಲಿ ಭಾಳಷ್ಟು ಪದವಿಗಳನ್ನು ಪಡ್ಕೊಂಡಿದ್ದಾರೆ. ಆ ಹುಡುಗರು ನಮ್ಮ ಶಾಲೆಗೆ ಬಂದು, ಸರ್ ನಮಗೆ ದೃಢೀಕರಣ ಬರ್ಕೊಡಿ, ಹೈದ್ರಾಬಾದ್ ಕರ್ನಾಟಕ ಬರ್ಕೊಡಿ, ಕನ್ನಡ ಮಾಧ್ಯಮ ಬರ್ಕೊಡ್ರಿ, ಗ್ರಾಮೀಣ ಬರ್ಕೊಡ್ರಿ ಅಂದರೆ ಆ ಹುಡುಗರು ಬಂದು ತೋರಿಸ್ತಕ್ಕಂಥ ಒಂದು ಪ್ರೀತಿಯ ಒಂದು ಬೆಳಕು ನೋಡಿದರೆ ನಿಜವಾಗಲೂ ನಾವು ಒಳ್ಳೆಯ ಎಜುಕೇಷನ್ ಕೊಟ್ಟಿದ್ದೀವಿ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ಮನುಷ್ಯನಿಗೆ ಅಕ್ಷರಕ್ಕಿಂತ ಸಂಸ್ಕಾರ ಭಾರಿ ಇಂಪಾರ್ಟೆಂಟು. ಆ ಸಂಸ್ಕಾರ ನಾವು ಕೊಟ್ಟಿರೋದ್ರಿಂದ ನಮಗೆ ಒಳ್ಳೆಯದಾಗಿರ್ತಕ್ಕಂಥ ಒಂದು ಪ್ರತಿಕ್ರಿಯೆ ಬರ್ತಾ ಇದೆ. ನಾವು ಮಕ್ಕಳ ಅವರ ವ್ಯಾಸಂಗ ಮಟ್ಟವನ್ನು ಕೇಳಿದಾಗ ನನಗೆ ನಿಜವಾಗಲೂ ಸಂಬಳ ಬಂದಿದೆ, ನನಗೆ ಸಿಕ್ಕಿದೆ ಸ್ಯಾಲರಿ ಅನ್ನೋ ಒಂದು ಸಂಕಲ್ಪ ಮೂಡಿ ಬರ್ತಾ ಇದೆ ಸರ್.
ಇಲ್ಲಿನ ಧೂಳಿನ ಕಣಗಳು, ಇಲ್ಲಿ ಬರ್ತಕ್ಕಂಥ ಒಂದೊಂದು ಫ್ಯಾಕ್ಟ್ರಿ ಚೆಲ್ತಕ್ಕಂಥ ವಿಷ ಅನಿಲ ಪದಾರ್ಥಗಳು, ನಮ್ಮದು ಮುಂದಿನ ಭವಿಷ್ಯ ಭಾಳ ತುಂಬ ಶೋಚನೀಯ ಆಗೈತಿ. ಆದರೆ ಎಲ್ಲ ಸಮಸ್ಯೆಗಳ ಒಂದು ತಿಲಾಂಜಲಿ ಅಂದರೆ ಶಿಕ್ಷಣ ಭಾಳಷ್ಟು ಇಂಪಾರ್ಟೆಂಟು. ಆ ಶಿಕ್ಷಣ ಇರಬೇಕು. ಅದು ಎಂಥ ಪವರ್ಫುಲ್ ಶಿಕ್ಷಣ ಅಂದರೆ ಹೆಂಗೆ ಅಂದರೆ ಅದು ಹುಲಿ ಹಾಲು ಇದ್ದಂಗೆ. ಆ ಹಾಲು ಯಾರು ಕುಡಿತಾರೆ ಅವ್ರು ಗರ್ಜಿಸ್ತಾರೆ. ಆ ಗರ್ಜನೆಗೆ ಒಂದು ಶಕ್ತಿ ತುಂಬಕ್ಕೇ ನಾವು ಈ ಒಂದು ಪ್ರಯತ್ನ ಮಾಡ್ತಿದ್ದೀವಿ ಸರ್.
ನಮ್ಗೆ ಆ ಥರ ಏನು ಗೊತ್ತಿಲ್ಲ, ನಮ್ಮ ಕೈಲಾಗಿದ್ದ ಸಹ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗಿದ್ದೀವಿ. ಈಗ ಇದೇನಾದರೂ ಮಾಡಬೇಕು, ಒಂದು ಬಿಲ್ಡಿಂಗ್ ಇದು ಮಾಡ್ಬೇಕಂದ್ರೆ ತುಂಬ ಕಷ್ಟ. ಇದನ್ನೇ ನಾವು ಇನ್ನೂ ಸೇವ್ ಮಾಡೋಕ್ಕಾಗ್ತಾ ಇಲ್ಲ. ಅದನ್ನು ತಿಂಗಳ ಇಷ್ಟು ಇಲ್ಲ ಉಳಿತಾಯದಲ್ಲಿ ಯಾವುದೋ ನಮ್ಮದು ಕಟ್ಕೊಂಡು ನಾವು ಹೊಟ್ಟೆ ಬಟ್ಟೆ ಕಟ್ಟಿ ಮಾಡ್ತೀವೋ ಏನು ಮಾಡ್ತೀವೋ, ನಾವು ಒಂದು ಸೇವೆ ಅಂತ ಮಾಡ್ತಾಯಿದ್ದೀವಿ. ಆ ಇದರಿಂದ ಏನೋ ಇದರಿಂದ ಸಾಲನೋ ಸೋಲನೋ ಮಾಡ್ಕೊಂಡು ಹೋಗ್ಬಿಟ್ಟಿವಿ. ಈಗ ಮುಂದೆ ಮಾಡ್ಬೇಕಂದ್ರೆ ಕಷ್ಟ ಆಗ್ತಾಯಿದೆ ಸರ್, ಪ್ರಾಬ್ಲಮ್ ಆಗ್ತಾಯಿದೆ. ಮಳೆ ಬಂದರೆ ಈ ಶಬ್ದಗಳನ್ನ ತುಂಬ ಹೇಳ್ಬಾರ್ದು ಸರ್, ಅಷ್ಟು ಶಬ್ದ.
ಇರ್ತಕ್ಕಂಥ ಸ್ಥಳಾವಕಾಶವೂ ಇಲ್ಲ, ಜೊತೆ ಕಟ್ಟಡವೂ ಇಲ್ಲ. ಆದರೆ ನಾವು ಖಾಸಗಿಯವರಿಂದ ನಾವು ಕಟ್ಟಡಗಳನ್ನು ಮತ್ತು ಈ ಒಂದು ಬಿಲ್ಡಿಂಗನ್ನು ನಾವು ಬಾಡಿಗೆ ಪಡ್ಕೊಂಡಿದ್ದೇವೆ.
ಹ್ಞೂ ಹ್ಞೂ.
ಇನ್ನು ಮುಂದೆ ಯಾವುದಾದರೂ ದಾನಿಗಳು ಅಥವಾ ಇನ್ನಿತರ ಶಿಕ್ಷಣ ಪ್ರೇಮಿಗಳು ನಮಗೆ ಒಂದು ಸ್ಥಳಾವಕಾಶವನ್ನು ಕಲ್ಪಿಸಿಕೊಟ್ರೆ ಈ ಭಾಗದ ಒಂದು ನಮ್ಮ ಸಂಸ್ಥೆಯ ಒಂದು ಉದ್ದೇಶಕ್ಕೆ ಅವರು ಸಹಿತ ಕೈ ಜೋಡಿಸಿದರೆ ನಾವು ಒಂದು ಒಳ್ಳೆಯ ಒಂದು ಕಟ್ಟಡ, ಒಂದು ಒಳ್ಳೆಯ ಬಿಲ್ಡಿಂಗನ್ನು ತಾವು ಡೊನೇಟ್ ಮಾಡಿದರೆ ಅಥವಾ ಕಟ್ಟಿಸಿಕೊಟ್ರೆ ನಮಗೂ ಸಹಿತ ಒಂದು ಉತ್ತೇಜನ, ನಾವು ಉತ್ತೇಜನ ಆಗುತ್ತೆ. ಮಕ್ಕಳಿಗೆ ಒಂದು ಒಳ್ಳೆಯ ಎಜುಕೇಷನ್ ಕೊಡೋಕ್ಕೆ ನಮಗೂ ಸಹಿತ ಈ ಎಲ್ಲರ ಕಡೆಯಿಂದ ಸಹಾಯ ಕೂಡ ಸಿಕ್ಕಂತಾಗ್ತದೆ ಸರ್. ಅದಕ್ಕೆ ರಾಜಕೀಯವಾಗಿ, ಆಮೇಲೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಇಲ್ಲಿನ ಭಾಗದ ಎಲ್ಲ ಸದಸ್ಯರು, ಗ್ರಾಮ ಪಂಚಾಯತಿ ಮೆಂಬರು, ಜಿಲ್ಲಾ ಮತ್ತು ತಾಲೂಕು ಪಂಚಾಯತಿ ಸದಸ್ಯರುಗಳು ಹಾಗೂ ಎಲ್ಲ ರೈತಾಪಿ ವರ್ಗದ ಗಣ್ಯರು ಎಲ್ಲರೂ ಸಹಿತ ನಮ್ಮ ಈ ಸಂಸ್ಥೆಗೆ, ಈ ಶಾಲೆಗೆ ಬಿಚ್ಚು ಮನಸ್ಸಿನಿಂದ ಸಹಕಾರ ಕೊಟ್ಟು ಸೂಕ್ತವಾದ ಮಾರ್ಗದರ್ಶನ ಕೊಟ್ಟರೆ ನಾವು ಸಹಿತ ಕರಾರುವಕ್ಕಾಗಿರ್ತಕ್ಕಂಥ ಒಂದು ನಿದರ್ಶನಗಳನ್ನು ನಾವು ಫಾಲೋ ಅಪ್ ಮಾಡಿ ಮಕ್ಕಳಿಗೆ, ಈ ಭಾಗದ ಮಕ್ಕಳಿಗೆ ಒಂದು ಒಳ್ಳೆಯದಾಗಿರ್ತಕ್ಕಂಥ ಒಂದು ಎಜುಕೇಷನ್ ಕೊಡೋಕ್ಕೆ ನಾವು ಸದಾವಾಗಿ ನಾವು ರೆಡಿ ಇದ್ದೀವಿ ಸರ್. ತಮ್ಮೆಲ್ಲರಿಗೂ ಸಹಿತ ಅಭಿನಂದನೆಗಳು.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.